ಲೋಕಶಂಕರಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯೌ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಜಗದಾದಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀಪಾದಕ್ಕೂ ಆರೂಢ ಜ್ಯೋತಿ ಶಿವಪುತ್ರ ಮಹಾಸ್ವಾಮಿಗಳ ಪಾದ ಕಮಲಕ್ಕೂ ಶ್ರೋತ್ರಿಯ ಬ್ರಹ್ಮನಿಷ್ಠ ಬ್ರಹ್ಮಲೀನ ಬಸವಾನಂದರ ಶ್ರೀಚರಣಕ್ಕೂ ಅನಂತ ದೀರ್ಘ ದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತ ಈ ದಿನ ಶ್ರೀ ಶಂಕರ ಭಗವತ್ಪಾದರು ರಚಿಸಿದ ವಿವೇಕ ಚಿಂತಾಮಣಿ ಎನ್ನುವ ಗ್ರಂಥದ
ಹ್ಮ್. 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 ಹ್ಮ್.
ಎಪ್ಪತ್ತು ಐದನೆಯ ಶ್ಲೋಕ.
ಹ್ಮ್.
ಹೌದಲ್ರಿ?
ಅದು ನಿನ್ನೆ ಲಾಸ್ಟ್ ಕಟ್ ಆಯ್ತ್ರಿ ನನಗೆ.
ಹ್ಮ್.
ಎಪ್ಪತ್ಮೂರು ಮೂರ್ ನಾಲ್ಕನೇದ್ದು ಇರ್ಬೇಕು, ಎಪ್ಪತ್ಮೂರು.
ಹಾ, ಎಪ್ಪತ್ತು ಎಷ್ಟಮ್ಮ?
ಎಪ್ಪತ್ತೈದು.
ಹಾ, ಎಪ್ಪತ್ತೈದು. ಹ್ಮ್. ಕಾರಣ ಹಿಂದಿನ ಶ್ಲೋಕದಲ್ಲಿ
ಹ್ಮ್
ಹ್ಮ್
ಯಾವ ಸೂಕ್ಷ್ಮವಾದಂತಹ ಭೂತಗಳೇ
ಹ್ಮ್
ಹ್ಮ್
ಅವು ಒಂದರಲ್ಲಿ ಒಂದು ಕೂಡಿದಾಗ ಪಂಚೀಕರಣಗೊಂಡಾಗ
ಹ್ಮ್
ಹ್ಮ್
ಸೂಕ್ಷ್ಮವಾದ ಭೂತಗಳೇ ಸ್ಥೂಲವಾಗಿ ವ್ಯಕ್ತವಾಗುತ್ತವೆ,
ಹ್ಮ್
ಅವು ಸ್ಥೂಲವಾಗಿ ಉತ್ಪತ್ತಿಯಾಗುತ್ತವೆ
ಹ್ಮ್
ಹ್ಮ್
ಅಂತ ನಿನ್ನೆ ದಿನ ಹೇಳಿದ್ರಮ್ಮ.
ಹೌದು.
ಹ್ಮ್
ಇದರಿಂದ ಏನಾಗ್ತದ? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ
ಹ್ಮ್
ಹ್ಮ್
ಇವೆಲ್ಲವೂ ಕೂಡ ಕೂಡಿಕೊಂಡೇ
ಹ್ಮ್
ಹ್ಮ್
ಭೌತಿಕವಾದಂತ ಸ್ಥೂಲ ಶರೀರದ ಉತ್ಪತ್ತಿ ಆಗುತ್ತದೆ.
ಹ್ಮ್
ಹ್ಮ್
ಈ ಎಲ್ಲಾ ವಿಷಯಗಳಲ್ಲಿ
ಹ್ಮ್
ಹ್ಮ್
ಸುಖ ಇದ್ದಂತೆ ಕಂಡರೂ ಕೂಡ
ಹ್ಮ್
ಹ್ಮ್
ಆ ವಿಷಯಾದಿಗಳಲ್ಲಿಯ ಸುಖ ದುಃಖವನ್ನ ಒಳಗೊಂಡಿರುತ್ತದೆ.
ಹ್ಮ್
ಹ್ಮ್
ಅಂದ್ರೆ ದುಃಖವನ್ನ ದುಃಖ ಸಹಿತವಾದ ಸುಖವು
ಹ್ಮ್
ಹ್ಮ್
ನಮಗೆ ಸುಖ ಅಷ್ಟೇ ಗೊತ್ತಾಗ್ತದ, ಅದರಲ್ಲಿ ದುಃಖ ನಮಗೆ ಗೊತ್ತು ಆಗೋದಿಲ್ಲ.
ಹ್ಮ್
ಹ್ಮ್
ಆ ಕಾರಣದಿಂದ
ಹ್ಮ್
ಹ್ಮ್
ಈ ಎಪ್ಪತ್ತೈದನೇ ಶ್ಲೋಕದಲ್ಲಿ
ಹ್ಮ್
ಹ್ಮ್
ಯೇಷು ಮೂಢಾ ವಿಶೇಷು ಬದ್ಧ
ಹ್ಮ್.
ರಾಗೋರುಪಾಸೇನ ಸದುರ್ದಮೇನ ಆಯಂತಿ ನಿರಯ ನೀರಯಾಂತ್ಯದ ಊರ್ಧ್ವಮುಚ್ಛೆ ಸ್ವಕರ್ಮದೂತೇನ ಜವೇನ ನೀತಾ ಅಂತ
ಹ್ಮ್. ಹ್ಮ್. ಹ್ಮ್.
ಈ ಶ್ಲೋಕದ ಅಭಿಪ್ರಾಯವನ್ನ
ಹ್ಮ್.
ಮಹಾತ್ಮರು ಹೇ ಮೂಢ ಅಂತ ಕರೆದ್ರು.
ಹ್ಮ್.
ಅಂದರೆ ಮೂಢರಾದಂಥವರು, ಅಂದರೆ ಅಜ್ಞಾನಿಗಳಾದವರು
ಹ್ಮ್.
ಈ ದುಃಖದಿಂದ ಕೂಡಿದಂತ ವಿಷಯಗಳಲ್ಲಿ
ಹ್ಮ್.
ಅತ್ಯಂತ ಪ್ರಬಲವಾದ ರಾಗ ಅನ್ನುವಂತ
ಹ್ಮ್.
ದೃಢವಾದ ಪಾಶದಿಂದ
ಹ್ಮ್.
ಬದ್ಧರಾಗಿರುತ್ತಾರೆ.
ಹ್ಮ್.
ಏನಮ್ಮ ಇವರು ಪಾಶ ಅಂದ್ರೆ ಹಗ್ಗ.
ಹೌದು.
ಇದಕ್ಕೆ ಹಗ್ಗ ಯಾವುದು? ರಾಗ ಅಂತ. ರಾಗ ಅಂದ್ರೇನ್ರಿ? ಇದು ಬೇಕು ಅನ್ನುವಂಥದ್ದು, ಅಥವಾ ಇವುಗಳ ಮೇಲೆ ಇಟ್ಟಿರುವಂತ ಪ್ರೀತಿ ಅಥವಾ ಪ್ರೇಮ.
ಹ್ಮ್. ಹ್ಮ್.
ಈ ಪ್ರೇಮ ಪ್ರೀತಿ ಏನು ಮಾಡಿತು ಅಂದ್ರೆ ಒಂದು ಹಗ್ಗದ ರೂಪದಿಂದ
ಹ್ಮ್. ಹ್ಮ್.
ಜೀವಾತ್ಮ ವಿಷಯಾದಿಗಳನ್ನ ಆತ ಸಂಬಂಧ ಮಾಡಿಕೊಂಡಿದ್ದಾನೆ.
ಹ್ಮ್.
ಅಂಥವರು ಸ್ವಕರ್ಮವೆಂಬ ದೂತನಿಂದ
ಹ್ಮ್.
ಅನೇಕ ವೇಗವಾಗಿ ಒಯ್ಯಲ್ಪಟ್ಟ ಕರ್ಮಗಳನ್ನ
ಹ್ಮ್.
ಅವ್ರೇನ್ ಮಾಡ್ತಾರ ಇದರಿಂದ ದುಃಖವನ್ನ ಅನುಭವಿಸಿ
ಹ್ಮ್.
ಅದರ ಬಿಡುಗಡೆಯಾಗಿ ಹಲವು ಕರ್ಮಗಳಿಗೆ
ಹ್ಮ್.
ಕರ್ಮ ಪಾಶಕ್ಕೆ ಬದ್ಧರಾಗುತ್ತಾರೆ.
ಹ್ಮ್.
ಹೇಗೆಂದ್ರೆ ಐಂದ್ರಿಕ ವಿಷಯ ವಸ್ತುಗಳು
ಹ್ಮ್.
ಇವು ತನ್ಮಾತ್ರಗಳಿಂದ ತಯಾರಾದ ನಿರ್ದೋಷ ವಸ್ತುಗಳು.
ಹ್ಮ್.
ಇವು ನಮ್ಮ ಶರೀರವನ್ನ ರಚಿಸಲ್ಪಟ್ಟಾಗ
ಹ್ಮ್.
ಈ ತನ್ಮಾತ್ರೆಗಳೇ ಇನ್ನೊಂದು ರೂಪದಿಂದ
ಹ್ಮ್.
ಉತ್ಪನ್ನವಾದಂತ ಅಥವಾ ಹುಟ್ಟಿದಂತ ವಸ್ತುಗಳು.
ಹ್ಮ್.
ಇವು ಸೂಕ್ಷ್ಮವಾದಂತ ವಿಷಯಗಳೇ
ಹ್ಮ್.
ಸ್ಥೂಲವಾಗಿ ನಮ್ಮನ್ನ ಕಟ್ಟಿ ಹಾಕಲಾರವು.
ಹ್ಮ್.
ಇವುಗಳ ಬಂಧಕ್ಕೆ ಒಳಗಾಗಬೇಕಾಗಿದ್ರೆ
ಹ್ಮ್
ಇಂದ್ರಿಯಗಳು ವಿಷಯಗಳ ಕಡೆಗೆ ಸೆಳೆಯಲ್ಪಡುವುದು.
ಹ್ಮ್
ಹ್ಮ್
ವಿಷಯಗಳ ಆಕರ್ಷಣೆಯಿಂದ ಅಲ್ಲ.
ಹ್ಮ್
ಹ್ಮ್
ನಮಗೆ ಅವುಗಳಲ್ಲಿರುವ ಪ್ರಬಲವಾದ ಆಸೆ
ಹ್ಮ್
ಹ್ಮ್
ಮತ್ತು ಆಸಕ್ತಿಗಳಿಂದ
ಹ್ಮ್
ಹ್ಮ್
ನಮ್ಮ ಮನಸ್ಸಿನಲ್ಲಿರುವ ವಾಸನೆಗಳ ಬಲದಿಂದ ಸಂಸಾರಿಯನು
ಹ್ಮ್
ವಿಷಯ ವಸ್ತುಗಳು ಬಹಳವಾಗಿ ಕಾಡುವುದೇನು ನಿಜ.
ಹ್ಮ್
ಹ್ಮ್
ಯಾವುದೇ ಜಗತ್ತಿನಲ್ಲಿ ವಿಷಯಗಳಿದ್ದರೂ ಕೂಡ
ಹ್ಮ್
ಹ್ಮ್
ಯಾವಾಗ ಆ ವಿಷಯಗಳ ಕಡೆ ನಮ್ಮ ಇಂದ್ರಿಯಾದಿಗಳು
ಹ್ಮ್
ಹ್ಮ್
ವಿಷಯಗಳಲ್ಲಿ ಪ್ರೇಮವನ್ನ ಇಟ್ಟುಕೊಂಡು ಆಸೆಯನ್ನ ಮಾಡಿಕೊಂಡು
ಹ್ಮ್
ಹ್ಮ್
ಅವುಗಳನ್ನ ಪಡೆಯಬೇಕು ಅನ್ನುವಂತ ಇಚ್ಛೆ ಮಾಡಿದಾಗ ಮಾತ್ರ
ಹ್ಮ್
ಹ್ಮ್
ಆ ವಸ್ತುಗಳ ಆಕರ್ಷಣೆ ನಮಗಾಗ್ತದೆ.
ಹ್ಮ್
ಹ್ಮ್
ಜಗತ್ತಿನಲ್ಲಿ ಬಹಳಷ್ಟು ವಿಷಯಗಳುಂಟು.
ಹ್ಮ್
ಆದ್ರೆ ಎಲ್ಲಾ ವಿಷಯಗಳನ್ನ ನಾವು ಪಡಿಬೇಕನ್ನುವಂತ ಅಪೇಕ್ಷೆ ನಮಗಾಗೋದಿಲ್ಲ.
ಹ್ಮ್
ಹ್ಮ್
ಅಂದಾಗ ವಿಷಯಗಳಲ್ಲಿ ನಮ್ಮನ್ನ ಸೆಳೆಯುವಂತ ಸಾಮರ್ಥ್ಯ ತಾಕತ್ತು ಇಲ್ಲ ಅಂತ ಅರ್ಥ ಆಯ್ತು.
ಹ್ಮ್
ಹ್ಮ್
ಇದ್ದಿದ್ದಾದ್ರೆ ಜಗತ್ತಿನ ಎಲ್ಲಾ ವಸ್ತುಗಳಲ್ಲಿ ಆಪೇಕ್ಷೆಯನ್ನ ನಾವು ಮಾಡಬೇಕಾಗಿತ್ತು.
ಹ್ಮ್
ಹ್ಮ್
ಆದರೂ ಕೂಡ ನಾವು ಮಾಡ್ತಾ ಇಲ್ಲ.
ಹ್ಮ್
ಹ್ಮ್
ಯಾಕೆ ಅಂದ್ರೆ
ಹ್ಮ್
ಹ್ಮ್
ಯಾವ ವಸ್ತುವಿನ ಮೇಲೆ ಆಸೆ ಆಗುತ್ತದೆಯೋ
ಹ್ಮ್
ಹ್ಮ್
ಆಗ ಆ ವಸ್ತುವಿನ ಕಡೆ ಇಂದ್ರಿಯಾದಿಗಳು
ಹ್ಮ್
ಹ್ಮ್
ನಮ್ಮ ಮನಸ್ಸನ್ನ ಬುದ್ಧಿಯನ್ನ
ಹ್ಮ್
ಹ್ಮ್
ಆ ವಿಷಯದ ಕಡೆ ಸೆಳೆದು ಒಯ್ಯುತ್ತವೆ.
ಹ್ಮ್
ಹೌದಲ್ರಿ?
ಹೌದು.
ಈಗ ಒಂದು ದೊಡ್ಡ ಅಂಗಡಿಗೆ ಹೋಗಿರ್ತೀವಿ
ಹ್ಮ್
ಅಥವಾ ಯಾವ್ದೋ ರಿಲಯನ್ಸ್ ಹೋದಾಗ ಅಲ್ಲಿ ಸಾವಿರಾರು ಉತ್ಪನ್ನವಾದ ವಸ್ತುಗಳು ನಮಗ್ ಕಾಣತಾವ.
ಹ್ಮ್
ಹೌದು.
ಆದರೆ ಎಲ್ಲಾ ವಸ್ತುಗಳ ಬಗ್ಗೆ ನಾವು ದೃಷ್ಟಿಯನ್ನ ಆಯಿಸೋದಿಲ್ಲ.
ಹ್ಮ್
ಹ್ಮ್
ಕೆಲವು ವಸ್ತುಗಳು ನಮ್ಮ ಕಣ್ಣ ಮುಂದೆ ಇದ್ದರೂ ಕೂಡ, ಕಾಲಲ್ಲಿ ಒದ್ದರೂ ಕೂಡ
ಹ್ಮ್
ಹ್ಮ್
ಆ ವಸ್ತುಗಳನ್ನ ನಾವು ಪಡಿಬೇಕು ಅನ್ನುವಂತ ಆಪೇಕ್ಷೆ ಇಚ್ಛೆ ಆಗೋದಿಲ್ಲ.
ಹ್ಮ್
ಹ್ಮ್
ಅದರ ಮಧ್ಯದಲ್ಲಿ ಕೆಲವೇ ಕೆಲವು ವಸ್ತುಗಳನ್ನ
ಹ್ಮ್
ಕಾಣದೇ ಇದ್ದರೂ ಕೂಡ ನಾವು ಹುಡುಕಾಡಿ ಅದನ್ನ ಪಡೆಯುವ ಪ್ರಯತ್ನ ಮಾಡ್ತೀವಿ.
ಹ್ಮ್
ಹೌದಿಲ್ಲಮ್ಮ?
ಹೌದು.
ನಮಗೆ ನಮಗೆ ಬೇಕಾದ ವಸ್ತು ಎಲ್ಲಿದೆ ಎಲ್ಲಿದೆ ಅಂತ ಹುಡುಕಾಡಿ ಅದನ್ನ ನೋಡಿ ಖರೀದಿ ಮಾಡ್ತೀವಿ.
ಹ್ಮ್
ಅದರಂತೆ ಯಾಕೆ ಆ ವಸ್ತುಗಳು ಅಂದ್ರೆ ಅದರ ಅವಶ್ಯಕತೆ ನನಗಿದೆ ಅಂತ ಗೊತ್ತಾದಾಗ
ಹ್ಮ್
ಆ ವಸ್ತುವಿನ ಕಡೆ ನಮ್ಮ ಇಂದ್ರಿಯಾದಿಗಳು
ಹ್ಮ್
ಗಮನ ಹರಿಸ್ತಾವ.
ಹ್ಮ್
ಆ ಕಣ್ಣು ಅನ್ನುವಂಥದ್ದು ಆ ವಸ್ತುವನ್ನ ನೋಡ್ತಾ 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 ಹೋಗ್ತದೆ.
ಹ್ಮ್
ಯಾವಾಗ ಅದು ಸಿಕ್ತು ಅಂದಾಗ ಅದು ನಮಗೆ ಸಂತೋಷ ಅಂತ ಅನಿಸ್ತದ.
ಹ್ಮ್
ಯಾಕೆಂದ್ರೆ ಆ ವಸ್ತುವಿನಲ್ಲಿ ಸುಖ ಇದೆ ಅಂತ ಅರ್ಥ.
ಹ್ಮ್
ಇದು ಒಂದು ರೀತಿಯ ದೃಷ್ಟಾಂತವನ್ನು ಹೇಳಿದಾಗ
ಹ್ಮ್
ಇಲ್ಲಿ ಪ್ರಮುಖವಾಗಿರತಕ್ಕಂತ ಪಂಚ ವಿಷಯಗಳು.
ಹ್ಮ್
ಈ ಪಂಚ ವಿಷಯಗಳ ಕಡೆ ನಾವು ಬಂಧ ಆಗದ ಯಾಕಂದ್ರೆ ಅದರ ಮೇಲೆ ಆಸೆ ಇದೆ,
ಹ್ಮ್ ಹ್ಮ್
ಆ ವಸ್ತುವಿನ ಮೇಲೆ ಆಸಕ್ತಿ ಇದೆ,
ಹ್ಮ್
ಆ ವಸ್ತುವಿನ ಮೇಲೆ ಆಪೇಕ್ಷೆ ಇದ್ದಾಗ
ಹ್ಮ್
ನಮಗೆ ಬಂಧನ ಆದಂಗ ಆಗ್ತದ.
ಹ್ಮ್
ಇದು ಏನು ನಿಜ. ಆದರೆ
ಹ್ಮ್
ಅದು ಸಂಸಾರಿಗೆ ಆ ವಸ್ತುಗಳಲ್ಲಿ ಇರುವ ಹಂಬಲದಿಂದ ಉಂಟಾಗುವ ಪರಿಣಾಮ.
ಹ್ಮ್
ಇದು ಯಾವುದರ ಪರಿಣಾಮ ಅಂದ್ರೆ ಅದು ವಸ್ತುಗಳು ನಮಗೆ ಅವಶ್ಯಕತೆ ಇದೆ ಅಂತ ಅಂದಾಗ ಪ್ರತಿಯೊಬ್ಬರಿಗೆ ಉಂಟಾಗುವಂತ ಪರಿಣಾಮ.
ಹ್ಮ್ ಹ್ಮ್
ಈ ವಿಷಯದ ಆಸಕ್ತಿಯನ್ನ ಕಡಿದು ಹಾಕುವುದೇ
ಹ್ಮ್
ಅಸಾಧ್ಯವೆನ್ನುವಷ್ಟು ಅದು ಬಲವತ್ತರವಾಗಿರುವುದು.
ಹ್ಮ್
ಅದನ್ನ ಬಿಟ್ಟು ಬಿಡಬೇಕಂದ್ರೆ
ಹ್ಮ್
ಅದು ಬಿಡಲಿಕ್ಕೆ ಆಗದಷ್ಟು ನಮ್ಮಲ್ಲಿ ಆ ವಸ್ತುವಿನ ಮೇಲೆ ಪ್ರೇಮ ಅನ್ನುವಂಥದ್ದು ಪ್ರೀತಿ ಆಗಿರುತ್ತದೆ.
ಹ್ಮ್
ಹೀಗೆ ಹೊರಗಿನ ಸ್ಥೂಲ ವಸ್ತುಗಳ ಆಕರ್ಷಣೆಯಲ್ಲಿ
ಹ್ಮ್
ನಮ್ಮ ಜೀವವು ಸಿಕ್ಕಿಕೊಂಡು ಅವನ್ನು ಪಡೆಯುತ್ತದೆ.
ಹ್ಮ್
ಜೀವಾತ್ಮ ಸಿಕ್ಕಿ ಹಾಕಿಕೊಂಡ ನೋಡಮ್ಮ.
ಹ್ಮ್
ಅದಕ್ಕಾಗಿ ಆ ವಿಷಯಗಳಲ್ಲಿ ಹೋಗಿ ಶಬ್ದಾನಂದವನ್ನ, ರೂಪಾನಂದ, ಸ್ಪರ್ಶಾನಂದ, ರಸ ಆನಂದ, ವಾಸನ ಆನಂದಗಳನ್ನ ಪಡೆಯುತ್ತಾನೆ ಜೀವನು.
ಹ್ಮ್ ಹ್ಮ್
ಮತ್ತು ಆ ಅನುಭವವು ಸುಖದಾಯಕವಾಗಿದ್ದರೆ
ಹ್ಮ್
ಹ್ಮ್
ಆವಾಗ ಇನ್ನಷ್ಟು ಮತ್ತಷ್ಟು
ಹ್ಮ್
ಅದನ್ನ ಪಡೆಯಬೇಕು ಅನ್ನುವಂತ ಆಸೆ ಆಗ್ತದೆ.
ಹ್ಮ್
ಯಾವ ವಸ್ತುವ ನಾವು ಏನು ಯಾವ ವಸ್ತುವಿನ ಮೇಲೆ ಅವಶ್ಯಕತೆ ಸುಖ ಅಂತ ತಿಳ್ಕೊಂಡಿವಿ,
ಹ್ಮ್ ಹ್ಮ್
ಹ್ಮ್
ಅದು ಇನ್ನಿಷ್ಟು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ತವೆ.
ಹ್ಮ್
ಹ್ಮ್
ದುಃಖಕರ ಆಗಿತ್ತು ಅಂದ್ರೆ ಅದನ್ನ ಬಿಡಬೇಕು ಅಥವಾ ದೂರ ಮಾಡಲು ಪ್ರಯತ್ನ ಮಾಡ್ತೀವಿ.
ಹ್ಮ್
ಹ್ಮ್
ಸುಖ ಆಯ್ತಂದ್ರೆ ಪಡೀಲಿಕ್ಕೆ ಪ್ರಯತ್ನ, ದುಃಖ ಆದ್ರೆ ಬಿಡಲಿಕ್ಕೆ ಪ್ರಯತ್ನ.
ಹ್ಮ್ ಹ್ಮ್
ಹ್ಮ್
ಈ ರೀತಿ ಪ್ರತಿ ಕ್ಷಣದಲ್ಲಿಯೂ ಒಂದಲ್ಲ ಒಂದು ಚಟುವಟಿಕೆಯಲ್ಲಿ ತೊಡಗಿ
ಹ್ಮ್
ಹ್ಮ್
ಜೀವವು ಸುಖ ದುಃಖಗಳನ್ನ ದುಃಖಗಳ ಅನುಭವವನ್ನ ಪಡೆಯುತ್ತಲೇ ಇರುತ್ತದೆ.
ಹ್ಮ್
ಹ್ಮ್
ನಮ್ಗೆ ಸುಖ ದುಃಖದ ಅನುಭವ
ಹ್ಮ್
ಹೌದು
ನಮಗೆ ಆಗ್ತಾ ಇದೆ, ನಮ್ಮ ಪ್ರತಿ ಕ್ಷಣ ಪ್ರತಿ ಕ್ಷಣದಲ್ಲಿ ಆಗ್ತದೆ.
ಹೌದು. ಹ್ಮ್
ಹೌದು
ಹೀಗೆ
ಹ್ಮ್
ಹ್ಮ್
ಇಷ್ಟೇ ಅಲ್ಲದೆ
ಹ್ಮ್
ಹ್ಮ್
ಮುಂದೆ ಅದು
ಹ್ಮ್
ಒಂದು ಜನ್ಮವಾದ ಮೇಲೆ ಅದೇ ಜೀವವು ಪುನಃ ಪುನಃ
ಹ್ಮ್
ಹ್ಮ್
ಬೇರೆ ಬೇರೆ ದೇಹಗಳಲ್ಲಿ ಜನ್ಮವನ್ನ ತಾಳಿ
ಹ್ಮ್
ಹ್ಮ್
ಬೇರೆ ಬೇರೆ ಅನುಭವಗಳನ್ನ ಪಡೆದು
ಹ್ಮ್
ಹ್ಮ್
ಕರ್ಮ ಫಲವನ್ನ ಅನುಭವಿಸುತ್ತಲೂ ಮತ್ತು
ಹ್ಮ್
ಹ್ಮ್
ಕರ್ಮಗಳನ್ನ ಕೂಡಿ ಹಾಕುತ್ತಲೂ ಹೋಗುತ್ತದೆ.
ಹ್ಮ್
ಹ್ಮ್
ಅದಕ್ಕೆ ನಾವು ಕರ್ಮಜನ್ಯ ಶರೀರ ಅಂತೀವಲ್ಲ ನಮ್ಮ ಶಾಸ್ತ್ರದಲ್ಲಿ.
ಹೌದು.
ಹೌದು.
ಆ ಹಿಂದಿನ ಈ ಜನ್ಮದಲ್ಲಿ ಅಷ್ಟೇ ಅಲ್ಲ,
ಹ್ಮ್
ಹ್ಮ್
ಆ ಸುಖ ದುಃಖಗಳಿಂದ ಕರ್ಮಗಳ ಮಾಡಿದ ಪ್ರತಿಫಲದಿಂದ
ಹ್ಮ್
ಹ್ಮ್
ವಾಸನಾರೂಪವಾಗಿ ಮತ್ತೆ ಇನ್ನೊಂದು ಜನ್ಮವನ್ನ ತಾಳಿ
ಹ್ಮ್
ಹ್ಮ್
ಆ ದೇಹದಲ್ಲೂ ಕೂಡ ಇದೇ ವಿಷಯ ವಾಸನೆಗಳ ಕರ್ಮ ಬಂಧಗಳಲ್ಲಿ ಸಿಲುಕಿ
ಹ್ಮ್
ಹ್ಮ್
ಮತ್ತೆ ಕರ್ಮವನ್ನ ಮಾಡ್ತಾ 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 ಹೋಗೋದು.
ಹ್ಮ್
ಹ್ಮ್
ಈ ಕಾಮನೆಗಳಿಂದ ಮಾಡಿದ ಕರ್ಮಗಳೆಲ್ಲವೂ
ಹ್ಮ್
ಹ್ಮ್
ಅವುಗಳ ಫಲವನ್ನು ಆಗಲೂ ಅಥವಾ ಮುಂದೆಯೂ ಕೊಟ್ಟೇ ಕೊಡುತ್ತದೆ.
ಹ್ಮ್
ಈ ಕರ್ಮದ ಫಲ ಏನವಮ್ಮ,
ಹ್ಮ್
ಹ್ಮ್
ಕೆಲವೊಂದು ಈಗಲೇ ಕೊಡ್ತಾವ ಕ್ಷಣದಲ್ಲಿಯೇ,
ಹ್ಮ್
ಕೆಲವೊಂದು ಈಗ ಕೊಡದೇ ಇದ್ದರೂ ಕೂಡ ಮುಂದಿನ ಜನ್ಮದಲ್ಲಂತೂ ಕೊಟ್ಟೇ ಕೊಡುತ್ತವೆ.
ಹ್ಮ್
ಹ್ಮ್
ಈ ರೀತಿಯಾಗಿ
ಹ್ಮ್
ಹ್ಮ್
ಯಾವ ಕರ್ಮಗಳು
ಹ್ಮ್
ಒಂದು ಜನ್ಮದಿಂದ ಮತ್ತೊಂದು ಜನ್ಮಕ್ಕೆ ವಾಸನಾ ರೂಪವಾಗಿ ಫಲವನ್ನು ಕೊಟ್ಟೇ ಕೊಡುತ್ತವೆ.
ಹ್ಮ್
ಮುಂದೆ ಯಾವಾಗಲೂ ಕೊಡುವುದಾದರೆ ಅವುಗಳನ್ನು ಅನುಭವಿಸಲು ಜೀವವು ಪುನಃ ಜನ್ಮ ತಾಳಬೇಕಾಗುತ್ತದೆ.
ಹ್ಮ್ ಹ್ಮ್
ಮುಂದೆ ಫಲ ಕೊಡ್ತಾವಂದ್ರೆ ಮತ್ತೆ ಮುಂದೆ ಜನ್ಮ ಎತ್ತಬೇಕಲ್ಲಮ್ಮ.
ಹ್ಮ್ ಹೌದು.
ಹೌದು.
ಆ ಕಾರಣದಿಂದನೇ
ಹ್ಮ್
ಈ ಸೂತ್ರಗಳಲ್ಲಿ
ಹ್ಮ್
ಹ್ಮ್
ಭಗವಂತ ಅಷ್ಟು ಚಂದ ನಿಶ್ಚಯ ಮಾಡ್ಯಾನ ಅಂತ ಅರ್ಥ.
ಹ್ಮ್
ಸ್ವಕರ್ಮ ದೂತೇನ ಜವೇನ ನೀತ ಅಂತ ಕೊನೆಯಲ್ಲಿ ಶ್ಲೋಕದಲ್ಲಿ ಹೇಳ್ಯಾರ ನೋಡಮ್ಮ.
ಹ್ಮ್
ಹ್ಮ್
ಅಂದರೆ
ಹ್ಮ್
ಹ್ಮ್
ಈ ಒಂದು ವೇದಾಂತಿಗಳು ಹೇಳುವ ಕರ್ಮ ಸಿದ್ಧಾಂತ
ಹ್ಮ್
ಅಥವಾ ಪುನರ್ಜನ್ಮವನ್ನ ಕುರಿತು ಈ ಶ್ಲೋಕದ ಅಭಿಪ್ರಾಯ ನಮ್ಮನ್ನ ಎಚ್ಚರ ಮಾಡುತ್ತದೆ ಅಂತ ಅರ್ಥ.
ಹ್ಮ್
ಹ್ಮ್
ಶ್ಲೋಕನೇ ಹೇಳ್ತದಮ್ಮ ಅದು.
ಹ್ಮ್
ಹ್ಮ್
ಸ್ವಕರ್ಮ ದೂತೇನ ಜವೇನ ನೀತ ಅಂದ್ರೆ ಮತ್ತೆ ಜನ್ಮವನ್ನು ಎತ್ತಬೇಕು.
ಹ್ಮ್
ಹ್ಮ್
ಹೀಗೆ
ಹ್ಮ್
ಹ್ಮ್
ಯಾವುದೋ ಒಂದು ಕಾಲದಲ್ಲಿ
ಹ್ಮ್
ಒಂದು ಜಾಗದಲ್ಲಿ ಮಾಡಿದ ಕರ್ಮದ ಫಲವು
ಹ್ಮ್
ಹ್ಮ್
ಮತ್ತೆ ಯಾವುದೋ ಕಾಲದಲ್ಲಿ ಅಥವಾ ಯಾವುದೋ ಸ್ಥಳದಲ್ಲಿ ಕಂಡು ಬರಬಹುದು.
ಹ್ಮ್
ಹ್ಮ್
ಅಂದ್ರೆ ಈ ಜಾಗದಲ್ಲೇ ಮಾಡಿದ ಕರ್ಮ
ಹ್ಮ್
ಹ್ಮ್
ಮತ್ತೆ ಯಾವುದೋ ಒಂದು ಸಮಯದಲ್ಲಿ ಮಾಡಿದ ಕರ್ಮ
ಹ್ಮ್
ಹ್ಮ್
ಮುಂದೆ ಯಾವುದೋ ಜಾಗದಲ್ಲಿ ಯಾವುದೋ ಕಾಲದಲ್ಲಿ ಅದು ಫಲವನ್ನ ಕೊಡುತ್ತದೆ.
ಹ್ಮ್
ಹ್ಮ್
ಕಾಲಕ್ರಮೇಣ
ಹ್ಮ್
ಹ್ಮ್
ಒಂದು ಮೊಗ್ಗು ಅಂದ್ರೆ ಒಂದು ಹೂವಿನ ಮೊಗ್ಗು
ಹ್ಮ್
ಹ್ಮ್
ತಾನಾಗಿ ಅರಳಿ ಹೂವಾಗಿ
ಹ್ಮ್
ಹ್ಮ್
ಮತ್ತೆ ಅದರ ದಳಗಳು ಉದುರಿ
ಹ್ಮ್
ನಂತರ ಕಾಯಾಗಿ ಹಣ್ಣಾಗಬಹುದು.
ಹ್ಮ್
ಹ್ಮ್
ಅದಕ್ಕೆ ಯಾವ ಕೈವಾಡವು ಯಾರ ಮುಲಾಜು ಬೇಕಾಗಿಲ್ಲಮ್ಮ.
ಹ್ಮ್
ಹ್ಮ್
ಮೊಗ್ಗು ಮಾಡೋದಕ್ಕೂ ಹೂವು ಮಾಡೋದಕ್ಕೂ ಎಲೆಗಳ ಉದುರಿ ಮಿಡಿಗಾಯಿ ಆಗಕ್ಕೂ
ಹ್ಮ್
ಹ್ಮ್
ಹಣ್ಣಾಗ್ಲಿಕ್ಕೆ ಯಾರೂ ಪ್ರಯತ್ನ ಮಾಡಂಗಿಲ್ಲ, ಸ್ವಪ್ರಯತ್ನ.
ಹ್ಮ್
ಹ್ಮ್
ಅದರಂತೆ ನಮ್ಮ ಯೋಚನೆಯು
ಹ್ಮ್ ಹ್ಮ್
ಹ್ಮ್
ವ್ಯಕ್ ಪಕ್ವವಾದಾಗ ಅದು ಕ್ರಿಯೆಯಲ್ಲಿ ಕಾಣಿಸಿಕೊಳ್ಳುತ್ತದೆ.
ಹ್ಮ್.
ಹ್ಮ್.
ಕ್ರಿಯೆಯ ಫಲವು ಅದರ ಪ್ರತಿಕ್ರಿಯೆಯಾಗಿ ಅಭಿವ್ಯಕ್ತವಾಗುವುದು.
ಹ್ಮ್.
ಹ್ಮ್.
ಅದು ಮೊಗ್ಗು ಅನ್ನುವಂಥದ್ದು ಹಣ್ಣಾಗಿ ವ್ಯಕ್ತ ಆಯ್ತಿಲ್ರಿ.
ಹ್ಮ್.
ಹ್ಮ್.
ಇಲ್ಲಿ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳ ಸಮಬಲವು
ಹ್ಮ್.
ಹ್ಮ್.
ಇವು ಎರಡು ಸಮವಾಗಿದ್ದು
ಹ್ಮ್.
ಹ್ಮ್.
ಭೌತಿಕ ಸಿದ್ಧಾಂತದ ತತ್ವಶಾಸ್ತ್ರ ಕ್ಷೇತ್ರದಲ್ಲಿಯೂ ಈ ಇದು ಅನ್ವಯಿಸುತ್ತದೆ.
ಹ್ಮ್.
ಹ್ಮ್.
ಆದ್ದರಿಂದ
ಹ್ಮ್.
ಹ್ಮ್.
ಇಂದ್ರಿಯಗಳ ಭ್ರಾಂತಿಯಿಂದ ಉಂಟಾದ ವಿಷಯ ಆಸಕ್ತಿಯಿಂದ ಮಾಡಿದ ಕಾರ್ಯಗಳು
ಹ್ಮ್.
ಆ ಅವುಗಳಿಗೆ ನಿಗದಿಯಾಗಿರುವ ಫಲ ಸುಖದ ಕಡೆಗೋ ಅಥವಾ ದುಃಖದ ಕಡೆಗೋ ಜೀವವನ್ನ ಕೊಂಡೊಯ್ಯುತ್ತವೆ.
ಹ್ಮ್. ಹ್ಮ್.
ನಮ್ಮ ಜೀವನ ಹೇಗೆ ಅಂದ್ರೆ ಸುಖದ ಕಡೆಗೆನ ಹೋಗ್ತೀವಿ, ಇಲ್ಲ ದುಃಖದ ಕಡೆಗೆ ಹೋಗ್ತೀವಿ.
ಹ್ಮ್.
ಹ್ಮ್.
ಇವು ಹೇಗೆ ಅಂದ್ರೆ ಒಂದಾದ ಮೇಲೊಂದು ಯೋಚನೆಯು ಹುಟ್ಟಿ
ಹ್ಮ್.
ಹ್ಮ್.
ಜೀವನನ್ನ ಕಾರ್ಯ ಪ್ರವೃತ್ತನನ್ನಾಗಿ ಮಾಡಿ
ಹ್ಮ್.
ಹ್ಮ್.
ಅವುಗಳಿಂದ ಉಂಟಾದ ಹೊಸ ಸನ್ನಿವೇಶದಲ್ಲಿ
ಹ್ಮ್.
ಹ್ಮ್.
ತನ್ನ ಇಚ್ಛೆಯನ್ನ ಪೂರೈಸಿಕೊಳ್ಳಲು ಜೀವವು ಯತ್ನಿಸುತ್ತದೆ.
ಹ್ಮ್.
ಹ್ಮ್.
ಅದಕ್ಕೇನು ಬೇಕಾಗ್ಯದ? ಸುಖ ಬೇಕಾಗ್ಯದ.
ಹ್ಮ್.
ಹ್ಮ್.
ದುಃಖ ಆಯ್ತು ಅಂದಾಗ ಆ ಕಾರ್ಯವನ್ನ ಬಿಡ್ತದ, ಮತ್ತೆ ಇನ್ನೊಂದು ಸುಖದ ಕಾರ್ಯವನ್ನು ಮಾಡ್ತದ.
ಹ್ಮ್.
ಹ್ಮ್.
ಆ ಕಾರ್ಯವು ದುಃಖ ಅಂತ ಗೊತ್ತಾದಾಗ ಅದನ್ನ ಬಿಡ್ತದ, ಮತ್ತೆ ಇನ್ನೊಂದು ಸುಖದ ಕಾರ್ಯವನ್ನು ಮಾಡ್ತದ.
ಹ್ಮ್.
ಹ್ಮ್.
ಇದೇ ರೀತಿ ಮಾಡಿ ಮಾಡಿ ಕೆಟ್ಟರಯ್ಯ ಮನವಿಲ್ಲದೆ ಅಂತ ಬರೆದ್ರು ಅವ್ರು.
ಹ್ಮ್.
ಹ್ಮ್.
ಶರಣರು, ನಾವು ಯಾವುದನ್ನ ಮಾಡ್ತೀವಿ
ಹ್ಮ್.
ಅದು ನಮ್ಮ ವಿಚಾರವನ್ನ ಮನಸ್ಸಿನ ವಿವೇಕವನ್ನ ಬಿಟ್ಟು
ಹ್ಮ್.
ಹ್ಮ್.
ಗುರು ಶಾಸ್ತ್ರಾದಿಗಳ ವಿಚಾರ ವಿಧಿಗಳನ್ನ ಬಿಟ್ಟು
ಹ್ಮ್.
ಹ್ಮ್.
ನಾವು ಏನನ್ನ ಮಾಡಿದರೂ ಕೂಡ ಎಲ್ಲವೂ ಕೂಡ ಕೆಟ್ಟ ಕಾರ್ಯಗಳೇ.
ಹ್ಮ್.
ಹ್ಮ್.
ಕೆಟ್ಟ ಕಾರ್ಯಗಳೇ ಅಂದ್ರೆ
ಹ್ಮ್.
ಹ್ಮ್.
ಅವು ಜನ್ಮಾಂತರಕ್ಕೆ ಫಲ ಕೊಡುವಂತ ಕರ್ಮಗಳೇ ಫಲ.
ಹ್ಮ್.
ಹ್ಮ್.
ಈ ಜನ್ಮದಲ್ಲಿಲ್ಲ ಅಂದ್ರೆ ಮುಂದಿನ ಜನ್ಮಕ್ಕಾದರೂ ಕೂಡ ಅದು ಕರ್ಮ ಫಲವನ್ನ ಕೊಡುತ್ತದೆ.
ಹ್ಮ್.
ಹ್ಮ್.
ಹೀಗೆ ಇದರಿಂದ ಅವರು ಉತ್ತಮ ಕರ್ಮಗಳನ್ನ ಮಾಡಿ ಅವರು ಮೇಲ್ಮುಖವಾಗಿ ಮೇಲೆ ಹೋಗಬಹುದು.
ಹ್ಮ್. ಹ್ಮ್.
ಹ್ಮ್.
ಮತ್ತ ಆ, ಆ, ಬೇರೆ ಕರ್ಮಗಳನ್ನ ಮಾಡಿ ಅಧೋಗತಿಯದಾಗಿದ್ದರೂ ಇರಬಹುದು.
ಹ್ಮ್.
ಪುಣ್ಯ ಕರ್ಮಗಳನ್ನ ಮಾಡಿ ಲೋಕಾದಿಗಳಿಗೂ,
ಹ್ಮ್.
ಪಾಪದ ಕರ್ಮಗಳನ್ನ ಮಾಡಿ ಈ ಲೋಕದಿಂದ ಹದಿನಾಲ್ಕು ಲೋಕದ ಪರ್ಯಂತರ
ಹ್ಮ್. ಹ್ಮ್.
ಕೆಳಗೆ ಇರುವಂತ ಅಥಳ, ಇಥಳ, ಪಾತಳ, ಮಹಾತಳ, ಥಳತಳ ಅಂತೂ ಅಂತ
ಹ್ಮ್.
ಥಳ ಥಳವೆನ್ನುವ ಆರು ಲೋಕಗಳು ಕೆಳಗುಂಟಮ್ಮ.
ಹ್ಮ್.
ಮೇಲೆ ಸ್ವರ್ಗಲೋಕ, ವಿಷ್ಣುಲೋಕ, ಬ್ರಹ್ಮಲೋಕ, ಕೈಲಾಸ ಅಂತ ಮೇಲೆ ಲೋಕಗಳು ಉಂಟು.
ಹ್ಮ್.
ಈ ಮಧ್ಯದಲ್ಲಿ ಇರುವಂತ ಭೂಲೋಕ ಇದು.
ಹ್ಮ್.
ನಾವು ಎಲ್ಲರೂ ವಾಸ ಮಾಡುವಂತ ಲೋಕಕ್ಕೆ ಹೆಸರಿದು.
ಹ್ಮ್.
ಹೀಗೆ ಮೇಲಕ್ಕೂ ಕೆಳಕ್ಕೂ ಹೋಗುತ್ತಲೂ ಬರುತ್ತಲೂ ಇರುತ್ತಾರೆ.
ಹ್ಮ್.
ಆದ ಕಾರಣ ಈ ಶ್ಲೋಕದ ಇಂಗಿತ,
ಹ್ಮ್.
ನಾವು ಸತ್ಕರ್ಮಗಳಿಂದ ವಿವೇಕದಿಂದಲೂ ವೈರಾಗ್ಯವನ್ನು ಸಂಪಾದಿಸಿಕೊಂಡರೆ
ಹ್ಮ್.
ಇಂಥ ಜಟಿಲವಾಗಿ ವಿಷಯಾದಿಗಳ ಬಂಧದಿಂದ ನಾವು ಹೊರಗೆ ಬರಬೇಕಾಗಿತ್ತಂದ್ರೆ
ಹ್ಮ್.
ನಮಗ ಸತ್ಕರ್ಮಗಳಿಂದ ವಿವೇಕ, ಆ ವಿವೇಕದಿಂದ ವೈರಾಗ್ಯ, ಇಂಥ ವೈರಾಗ್ಯವನ್ನ ಪಡೆದುಕೊಂಡರೆ
ಹ್ಮ್. ಹ್ಮ್. ಹ್ಮ್.
ಬಾಹ್ಯದಲ್ಲಿ ಇರುವಂತ ವಿಷಯ ವಸ್ತುಗಳು
ಹ್ಮ್.
ನಮ್ಮನ್ನ ಆಕರ್ಷಣೆ ಮಾಡಲಾರವು.
ಹ್ಮ್.
ನಮ್ಮನ್ನ ಏನ್ ಮಾಡ್ತಾವಮ್ಮ, ಆಕರ್ಷಣೆ ಮಾಡಂಗಿಲ್ಲ ಅವು.
ಹ್ಮ್.
ಅದಕ್ಕಾಗಿ ಸಾಧು ಸಂತರು ಜ್ಞಾನಿಗಳು ಈ ಜಗತ್ತಿನಲ್ಲಿ ಯಾವುದೇ ವಸ್ತು ಅವರನ್ನ ಆಕರ್ಷಣೆ ಮಾಡಲಿಲ್ಲ ಅವರು.
ಹ್ಮ್. ಹ್ಮ್.
ಯಾಕೆ ಮಾಡಲಿಲ್ಲ ಅಂದ್ರೆ ಏನು ಕಾರಣ ಇಲ್ಲ, ಅವರಲ್ಲಿ ಸ್ಪಷ್ಟವಾದ ನಿರ್ದಿಷ್ಟವಾದ ವೈರಾಗ್ಯ ಇದೆ ಅಂತ ಅರ್ಥ.
ಹ್ಮ್. ಹ್ಮ್.
ಅಂದ್ರೆ ಇದು ಬೇಕೇ ಬೇಕು ಅನ್ನುವಂತ
ಹ್ಮ್.
ಯಾವುದೇ ವಸ್ತು, ಇದು ಬೇಡವೇ ಬೇಡ ಅನ್ನುವಂತ ಯಾವುದೇ ವಸ್ತು ಕೂಡ
ಹ್ಮ್. ಹ್ಮ್.
ಅದು ಬಿಡಬೇಕು ಅಂತ ಪ್ರಯತ್ನ ಇಲ್ಲ,
ಹ್ಮ್.
ಆ ವಸ್ತುವನ್ನ ಪಡಿಬೇಕು ಅನ್ನುವಂತ ಯತ್ನವನ್ನು ಕೂಡ ಅವರು ಮಾಡೋದಿಲ್ಲ.
ಹ್ಮ್.
ಆದ್ರೆ ಅದೇ ಪ್ರಪಂಚದ ವಿಷಯ ಸಂಸಾರ ವಸ್ತುಗಳು
ಹ್ಮ್
ನಮ್ಮನ್ನೆಲ್ಲ ಆಕರ್ಷಣೆ ಮಾಡ್ತಾವ ಅಂದ್ರೆ ನಾವು ಮನುಷ್ಯರೇ, ಅವರು ಮಾನವರೇ.
ಹ್ಮ್ ಹ್ಮ್
ಅವರಿಗೆ ಹಾಗೆ ಯಾಕೆ, ನಮಗೆ ಹೀಗೆ ಯಾಕೆ ಅಂದರೆ ನಮ್ಮಲ್ಲಿ ರಾಗ ಇದೆ, ಅವರಲ್ಲಿ ವೈರಾಗ್ಯ ಇದೆ, ಅಷ್ಟೇ ವ್ಯತ್ಯಾಸ.
ಹ್ಮ್ ಹ್ಮ್
ಅಂದ್ರೆ ವೈರಾಗ್ಯ ಇದ್ದಾಗ ಮಾತ್ರ ಆ ಮನುಷ್ಯ ಜೀವನನ್ನ ಆಕರ್ಷಣೆ ಮಾಡಂಗಿಲ್ಲ ವಿಷಯಗಳು ಅಂತ.
ಹ್ಮ್
ಆಗ ನಮ್ಮ ಕರ್ಮಗಳು ಶುದ್ಧವಾಗಿ,
ಹ್ಮ್
ಆವಾಗ ನಾವು ಕರ್ಮ ಶುದ್ಧ ಆಗ್ತದೆ.
ಹ್ಮ್
ಇದು ಮಾಡಬೇಕು ಅಂತಲ್ಲ, ಇದು ಬಿಡಬೇಕಂತ ಇಲ್ಲದಾಗ
ಹ್ಮ್
ನಮ್ಮ ಆ ಕರ್ಮಗಳು ಶುದ್ಧವಾಗಿ ಅಂದ್ರೆ ನಿಷ್ಕಾಮ ಕರ್ಮಗಳಾಗಿ
ಹ್ಮ್
ನಮ್ಮ ಅಜ್ಞಾನವನ್ನ ಓಡಿಸಲು ಸಹಾಯವಾಗುತ್ತದೆ.
ಹ್ಮ್
ಅಜ್ಞಾನವು ತೊಲಗಿದಾಗ ನಮಗೆ ಸೌಮ್ಯಕ ಜ್ಞಾನ ಉಂಟಾಗಿ
ಹ್ಮ್
ನಮ್ಮ ದೈವತ್ವವನ್ನು ನಾವು ಕಂಡುಕೊಳ್ಳುತ್ತೇವೆ.
ಹ್ಮ್
ಈ ವೇದಾಂತ ಶಾಸ್ತ್ರದ ಪ್ರಕಾರ
ಹ್ಮ್
ನಮ್ಮ ಜೀವನವು ಎರಡು ವರ್ಗಗಳಲ್ಲಿ ಸಂಭವಿಸುವುದು.
ಹ್ಮ್
ಒಂದು ಉತ್ತಮ ಯೋನಿ, ಇನ್ನೊಂದು ಕೀಳು ಯೋನಿ ಅಂತ.
ಹ್ಮ್
ಈ ಉತ್ತಮ ಯೋನಿಯಲ್ಲಿ ಜನ್ಮ ಪಡೆದಾಗ
ಹ್ಮ್
ಸೂಕ್ಷ್ಮ ಶರೀರ ಮಾತ್ರ ಇರುತ್ತದೆ.
ಹ್ಮ್
ಅದರ ಸಹಾಯದಿಂದ ನಾವು ಹೆಚ್ಚು ಆನಂದವನ್ನು ಅನುಭವಿಸುವ ಸಾಮರ್ಥ್ಯವನ್ನು,
ಹ್ಮ್
ದೀರ್ಘಕಾಲದ ಬಾಳ್ವೆಯನ್ನು ಪಡೆದಿರುತ್ತೇವೆ.
ಹ್ಮ್
ಯಾರಿಗೆ ಉತ್ತಮ ಯೋನಿ ಅಂದ ನೋಡಮ್ಮ,
ಹ್ಮ್
ದೇವತ್ವ ಯೋನಿ ಅಂತಾರಲ್ಲಿ.
ಹ್ಮ್
ದೇವತೆಗಳಾಗಿ
ಹ್ಮ್
ಅವರು ಏನು ಮಾಡ್ತಾರಮ್ಮಂದ್ರೆ ಬಹಳ ಆನಂದವನ್ನು ಪಡಿತಾರ ಅವರು.
ಹ್ಮ್ ಹ್ಮ್
ಅದಕ್ಕಾಗಿ ಜೀವಿಗಳು ದೇವತೆಗಳನ್ನ ಯಾಕೆ ಆರಾಧನೆ ಮಾಡ್ತಾರಂದ್ರೆ
ಹ್ಮ್
ಅವರು ಆನಂದ ಸ್ವರೂಪಿಗಳು,
ಹ್ಮ್
ಹೆಚ್ಚು ಸುಖಗಳು ಮತ್ತು ದೀರ್ಘ ಅಂದ್ರೆ ದೇವತೆಗಳ ಆಯುಷ್ಯ ನಮ್ಮ ಆಯುಷ್ಯ ಬಹಳ ವ್ಯತ್ಯಾಸ ಅದಮ್ಮ.
ಹ್ಮ್ ಹ್ಮ್ ಹ್ಮ್
ನಮಗೂ ನೂರು ವರ್ಷ ಅಂದ್ರೆ ದೇವತೆಗಳಿಗೆ ಸಾವಿರಾರು ವರ್ಷ ಅಂತ ಶಾಸ್ತ್ರಗಳು ಬರ್ದಾವ.
ಹ್ಮ್ ಹ್ಮ್
ಅವರಿಗೆ ಸ್ಥೂಲವಾದ ದೇಹ ಇರಂಗಿಲ್ಲ ಅವರಿಗೆ.
ಹ್ಮ್
ದೇವತೆಗಳಿಗೆ ಸೂಕ್ಷ್ಮ ತನು ಅಷ್ಟೇ ಇರ್ತಾವ.
ಹ್ಮ್
ನಮಗ ಸೂಕ್ಷ್ಮ ಮತ್ತು ಜಾಗ್ರ, ಸ್ಥೂಲ ಸೂಕ್ಷ್ಮ ಕಾರಣ
ಹ್ಮ್ ಹ್ಮ್
ಮೂರು ಶರೀರ ನಮಗುಂಟು.
ಹಾ.
ಈ ದೇವತ್ವದ ಶರೀರದಿಂದ ಉತ್ತಮ ಯೋನಿಗಳು
ಹ್ಮ್
ಇರುವಂತ ಬಾಳುವೆಗೆ, ದೀರ್ಘಕಾಲದ ಬಾಳುವೆಯ ಸ್ಥಿತಿಗೆ ಸ್ವರ್ಗ ಎಂದು ಕರೆಯುತ್ತಾರೆ.
ಹ್ಮ್
ಇದೇ ನೋಡೋದು ಸ್ವರ್ಗ.
ಹಾ.
ಅಲ್ಲಿ ಏನಾದಂದ್ರೆ ಸೂಕ್ಷ್ಮ ತನು ಆದ, ಆನಂದ ಆದ,
ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಲಿರುವಂತ ಉತ್ತಮ ಭೋಗ ಸ್ಥಿತಿಯಾದ, ದೀರ್ಘಕಾಲ ಅಲ್ಲಿ ಇರುವಂತ ಆಯುಷ್ಯ.
ಹ್ಮ್ ಹ್ಮ್
ಈ ಸ್ಥಿತಿ ಏನಂದ್ರು ಅದಕ್ಕೆ ಸ್ವರ್ಗ ಅಂತ ಕರೆದ್ರು ಅವ್ರು.
ಹ್ಮ್
ಈ ಸ್ವರ್ಗ ಸುಖವು ಈ ಮರ್ತ್ಯಲೋಕದ ಸುಖಕ್ಕಿಂತ ಬಹಳಷ್ಟು ಹೆಚ್ಚಾದದ್ದು.
ಹ್ಮ್
ಅದು ಇಲ್ಲಿಕ್ಕಿಂತ ಅಲ್ಲಿ ಹೆಚ್ಚಾದ ಸುಖ.
ಹ್ಮ್
ಅಲ್ಲಿ ಅಮೃತ ಪಾನ
ಹ್ಮ್
ಮತ್ತು ಅನಂತ ಕಾಮಧೇನು, ಕಲ್ಪವೃಕ್ಷ, ಅಪ್ಸರಾಶ್ರೀ,
ಹ್ಮ್
ಇನ್ನೂ ಇನ್ನೂ ಅತ್ಯುತ್ತಮವಾದಂತ ಭೋಗ ಭಾಗ್ಯಗಳು ಉಂಟು ಸ್ವರ್ಗ ಸುಖ.
ಹ್ಮ್
ಆದ್ರೆ ಮರ್ತ್ಯಲೋಕ ಈ ಲೋಕದ ಸುಖಕ್ಕಿಂತ ಬಹಳ ಪಟ್ಟು ಹೆಚ್ಚಂದ್ರ ಅದಕ್ಕ.
ಹ್ಮ್
ಮತ್ತು ಸೂಕ್ಷ್ಮವಾದದ್ದು.
ಹ್ಮ್
ಆ ಸುಖ ಕಾಣಲಾರದ ಅನುಭವಿಸ್ತದಮ್ಮ.
ಹ್ಮ್
ಇಲ್ಲಿ ನಾವು ವಸ್ತುಗಳನ್ನ ಪಡೆದ ಮೇಲೆ ಅನುಭವಿಸೋದು.
ಹ್ಮ್.